ಆತ್ಮೀಯ ವೀಕ್ಷಕರೇ, ವರಮಹಾಲಕ್ಷ್ಮಿಯ ಪೂಜೆಯ ಶುಭಾಶಯಗಳೊಂದಿಗೆ ನಮ್ಮೂರ ಸುದ್ದಿಗೆ ಸ್ವಾಗತ. ವರಮಹಾಲಕ್ಷ್ಮಿ ವೃತ ಆಚರಣೆ ನಿಮಿತ್ತ ಬಾಗಲಕೋಟೆಯಲ್ಲಿ ಅಷ್ಟಲಕ್ಷ್ಮಿ ಪೂಜಾ ಸಂಭ್ರಮ. ನಾಡಿನ ತುಂಬೆಲ್ಲ ವರಮಹಾಲಕ್ಷ್ಮಿ ಪೂಜಾ ಶ್ರದ್ಧಾ ಭಕ್ತಿಯೊಂದಿಗೆ ಅದ್ದೂರಿಯಾಗಿ ಆಚರಿಸುತ್ತಿದ್ದಾರೆ. ಬಾಗಲಕೋಟೆಯಲ್ಲಿ ನವನಗರದ 98ನೇ ಸೆಕ್ಟರ್ನಲ್ಲಿರುವ ಸೌಮ್ಯ ಸತೀಶ್ ಶಿರೂರ್ ಅವರ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜಾ ನಿಮಿತ್ತ ಅಷ್ಟಲಕ್ಷ್ಮಿಯರ ಪೂಜೆಯನ್ನು ಶ್ರದ್ಧಾ ಭಕ್ತಿಯೊಂದಿಗೆ ಆಚರಿಸಿದರು. ಹೂಗಳಿಂದ ಮನೆ ತುಂಬ ಅಲಂಕಾರ ಮಾಡಿ, ಅಷ್ಟಲಕ್ಷ್ಮಿಯರನ್ನು ಪ್ರತಿಷ್ಠಾಪಿಸಿ, ಅಷ್ಟಲಕ್ಷ್ಮಿಯರಿಗೆ ಇಷ್ಟವಾದ ನೈವೇದ್ಯಗಳನ್ನು ಮಾಡಿ, ಜೊತೆಗೆ ಲಕ್ಷ್ಮೀನಾರಾಯಣರ ಪೂಜೆಯೊಂದಿಗೆ ಮಹಿಳೆಯರಿಗೆ ಉಡಿ ತುಂಬಿ ಅಷ್ಟಲಕ್ಷ್ಮಿಯರ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಮನೆ ಮಂದಿ ಎಲ್ಲ ಸೇರಿ ಅದ್ದೂರಿಯಾಗಿ ನೆರವೇರಿಸಿದರು. ನಮ್ಮೂರ ಸುದ್ದಿಯೊಂದಿಗೆ ಸೌಮ್ಯ ಸತೀಶ್ ಶಿರೂರವರು ಹಬ್ಬದ ಸಂಭ್ರಮವನ್ನು ಹಂಚಿಕೊಂಡದ್ದು ಹೀಗೆ.
ಗಿರಿರಾಜನ ವರಕುವರಿ, ಜಯ ಜಯ ಮಂಗಳ ಗೌರಿ. ಗಿರಿರಾಜನ ವರಕುವರಿ, ಅಸುರರಿಗೆ ಅತಿವೈರಿ, ನೀ ಸಜ್ಜನ ಕೈವಾರಿ. ಅಸುರರಿಗೆ ಅತಿವೈರಿ, ನೀ ಸಜ್ಜನ ಕೈವಾರಿ. ಭಾವದೋ ನಿನ್ನ ಚರಣ ಭಜಿಸುವ ಭಕ್ತರನ, ಭಾವದೋ ನಿನ್ನ ಚರಣ ಭಜಿಸುವ ಭಕ್ತರನ, ಕಾಯುವೆ ನೀ, ಕಾಯುವೆ ನೀ ಪ್ರತಿಕ್ಷಣ, ಮಾಡುವೆ ಮುಕ್ತನ್ನ. ಜಯ ಜಯ ಮಂಗಳ ಗೌರಿ, ಗಿರಿರಾಜನ ವರಕುವರಿ, ಅಸುರರಿಗೆ ಅತಿವೈರಿ, ನೀ ಸಜ್ಜನ ಕೈವಾರಿ. ಗಿರಿರಾಜನ ವರಕುವರಿ, ಜಯ ಜಯ ಮಂಗಳ ಗೌರಿ. ಗಿರಿರಾಜನ ವರಕುವರಿ, ಅಸುರರಿಗೆ ಅತಿವೈರಿ, ನೀ ಸಜ್ಜನ ಕೈವಾರಿ. ಅಸುರರಿಗೆ ಅತಿವೈರಿ, ನೀ ಸಜ್ಜನ ಕೈವಾರಿ. ಭಾವದೋ ನಿನ್ನ ಚರಣ ಭಜಿಸುವ ಭಕ್ತರನ ಭಾವದೋ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ ಸತೀಶ್ ಶಿರೂರ್. ನಾನು ಬಾಗಲಕೋಟೆ ಆಕಿ. ಇವತ್ತು ನಮ್ಮ ಮನಿಯೊಳಗ ವರಮಹಾಲಕ್ಷ್ಮಿ ಪೂಜೆ ನಾವು ಸೆಲೆಬ್ರೇಟ್ ಮಾಡಾಕತ್ತೀವಿ. ಬಟ್ ಇವತ್ತ ವರಮಹಾಲಕ್ಷ್ಮಿ ಸೆಲೆಬ್ರೇಟ್ ಮಾಡ್ಬೇಕು ಅಂತಂದ್ರೆ, ಇಷ್ಟು ಸಕ್ಸಸ್ಫುಲ್ ಆಗ್ಬೇಕು ಅಂತಂದ್ರ ಇದ್ರ ಹಿಂದ ಬಹಳಷ್ಟು ಶ್ರಮ ಅದಾವ ಮತ್ತು ಬಹಳಷ್ಟು ಕೈಗಳದಾವ. ಸೊ ಫಸ್ಟ್ ಆಫ್ ಆಲ್ ನನ್ನ ಫ್ಯಾಮಿಲಿ, ನನ್ನ ಕುಟುಂಬದವರು ನನಗ ಬಹಳ ಸಪೋರ್ಟ್ ಮಾಡ್ಯಾರ. ನಮ್ ತಮ್ಮ ಆಗ್ಲಿ, ನಮ್ಮ ಅಕ್ಕ ಆಗ್ಲಿ, ನಮ್ಮ ಮಾಮ ಆಗ್ಲಿ ಅಥವಾ ನನ್ನ ಹಸ್ಬೆಂಡ್. ಸೊ ಇವರೆಲ್ಲರೂ ಬಹಳ ಶ್ರಮ ಪಟ್ಟ ಡೆಕೋರೇಷನ್ಸ್ ನ ಬಹಳ ಇಂಟ್ರೆಸ್ಟಿಂಗ್ ವೇ ಒಳಗನ ಡೆಕೋರೇಷನ್ ಮಾಡ್ಯಾರ, and it is very creative also. ಮತ್ತೆ ನಾನು ಇವತ್ತ ಈ ಸಾರಿ ಮೇನ್ ಕಾನ್ಸೆಪ್ಟ್ ಏನ್ ತಗೊಂಡ್ ಬಂದಿದ್ದಂತಂದ್ರ ಅಷ್ಟಲಕ್ಷ್ಮಿ ಕಾನ್ಸೆಪ್ಟ್. ಸೊ ಅಷ್ಟಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿ, ಅಂಡ್ ಮೋರ್ ಓವರ್ ಬರೀ ಅಷ್ಟಲಕ್ಷ್ಮಿ ಅಷ್ಟೇ ಅಲ್ಲ, ಈ ಸಾರಿ ನಾನು ಸತ್ಯನಾರಾಯಣ ಪೂಜೆನೂ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ಸತ್ಯನಾರಾಯಣ ಪೂಜೆನೂ ಮಾಡಿದ್ದೆ ಅಷ್ಟಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ. ಅಂಡ್ ಹಾಗೇನೆ ವರಮಹಾಲಕ್ಷ್ಮಿ ಪೂಜೆನು ಬಹಳ ಸಂಭ್ರಮಾಚರಣೆಯಿಂದ ನಮ್ಮೆಲ್ಲ ಸಹ ಕುಟುಂಬದಿಂದ ನಾವು ಬಹಳಷ್ಟು ಸಂಭ್ರಮದಿಂದ ಆಚರಣೆ ಮಾಡಿದ್ವಿ.
ಇದು ಹಬ್ಬ ಹರಿದಿನ ಬಂದಾವ ಅಂತಂದ್ರ ನಮ್ಮ ಉತ್ತರ ಕರ್ನಾಟಕದೊಳಗ ಅಡಿಗೆ ಅಂತಂದ್ರ ಭಾಳ ಅಂದ್ರ ಭಾಳ ಸ್ಪೆಷಲ್. ಸೊ ಸ್ಪೆಷಲ್ ಏನಂತಂದ್ರ ಕರ್ಚಿಕಾಯಿ, ಆಮೇಲೆ ಉಂಡಿ, ಹೋಳ್ಗಿ, ಹುಗ್ಗಿ ಇವೆಲ್ಲ ನಮ್ ಕಡೆ ಉತ್ತರ ಕರ್ನಾಟಕ ಕಡೆ ಬಹಳ ಸ್ಪೆಷಲ್. ಅಷ್ಟ ಅಲ್ದೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಆಮೇಲೆ ಹೆಸರು ಕಾಳು ಪಲ್ಯ, ರೊಟ್ಟಿ, ಇವಷ್ಟ ಚಪಾತಿ, ಆಮೇಲೆ ಇನ್ನೇನ ಶೇಂಗಾ ಹಿಂಡಿ, ಮೊಸರು, ಚಟ್ನಿ ಇವೆಲ್ಲ ನಮ್ಮ ಉತ್ತರ ಕರ್ನಾಟಕ ಕಡೆ ಸ್ಪೆಷಲ್. ಸೊ ಊಟಾನ ಬಹಳಷ್ಟು ಮಹತ್ವ ಪೂರ್ಣವಾಗಿ ನಮ್ಮ ದೇವ್ರಿಗೆ, ನಮ್ಮ ಅಷ್ಟಲಕ್ಷ್ಮಿಗಳಿಗ, ಆಮೇಲೆ ನಮ್ಮ ಸತ್ಯನಾರಾಯಣಗ ಅರ್ಪಿಸ್ಬೇಕು ಅಂತಂದ್ ಹೇಳಿ ನಾವು ನೈವೇದ್ಯನ ಮಾಡೇವಿ. ಬಹಳ ಸಂಭ್ರಮಾಚರಣೆದಿಂದ ನಮ್ಮ ಕುಟುಂಬದವ್ರ ಜೊತೆ ನಮ್ಮ ಅತ್ತೆಯವರು ಅವರ ಸಹಕಾರದೊಂದಿಗೆ ನಾನು ಎಲ್ಲಾ ಅಡ್ಗಿನ ಮಾಡಿದ್ವಿ. ಲಕ್ಷ್ಮೀ ದಿನದ ಪ್ರಯುಕ್ತ ನಾವು ನಮ್ಮ ನೇಬರ್ಸ್ ಮತ್ತ ನಮ್ಮ ಮನೆ ಪಕ್ಕದಲ್ಲಿರುವವರು, ಸುತ್ತಮುತ್ತಲಿರುವವರು ಮತ್ತ ನಮ್ಮ ಸಂಬಂಧಿಕರನ್ನ ಎಲ್ಲಾರ್ನು ಕರೆದು ಉಡಿ ತುಂಬೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸೊ ಅದು ಸಕ್ಸಸ್ಫುಲಿ ಆಗಿ ಉಡಿ ತುಂಬೋ ಕಾರ್ಯಕ್ರಮನೂ ಸಕ್ಸಸ್ಫುಲ್ ಆಯ್ತು. ಅಂಡ್ ಇಷ್ಟೇ ವರಮಹಾಲಕ್ಷ್ಮಿ ಪೂಜೆ ನಾವು ಬಹಳ ಸಂಭ್ರಮದಿಂದ ಕುಟುಂಬದೊಂದಿಗೆ ಬಹಳ ಚಲೋ ಚಲೋತಂಗ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಮಕ್ಕಳು ಕೂಡ ಶೌರ್ಯ ಮತ್ತು ಶ್ಲೋಕ, ಆಮೇಲೆ ಮನ್ವಿತ್ ಇವ್ರೆಲ್ಲಾರು ಬಹಳ ಚಂದ ವರಮಹಾಲಕ್ಷ್ಮಿದ ಮಹತ್ವ ತಿಳ್ಕೊಂಡ್ರ. ಆಮೇಲೆ ಹಬ್ಬ ಹರಿದಿನಗಳದ ಮಹತ್ವನು ನಮ್ಮ ಸಣ್ಣ ಸಣ್ಣ ಮಕ್ಕಳು, ನಮ್ಮ ಶೌರ್ಯ, ಶ್ಲೋಕ, ಆಮೇಲೆ ನಮ್ಮ ಮನ್ವಿತ್ ಇವರೆಲ್ಲ ತಿಳ್ಕೊಂಡ್ರ. ಸೊ ಇವತ್ ನಾವು ಬಹಳ ಹ್ಯಾಪಿ ಅದೀವಿ, ನಮ್ಮ ಕುಟುಂಬದವ್ರೆಲ್ಲಾರು ನಾವು ಬಹಳ ಹ್ಯಾಪಿ ಅದೀವಿ. ಪೂಜೆನ ಬಹಳ ಚಂದ ಸೆಲೆಬ್ರೇಟ್ ಮಾಡೀವಿ. And thank you all.
Anand Shirur. ನಾಡಿನ ಸಮಸ್ತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡುವ ಹಾಗೆ ನಾವು ಇವತ್ತಿನ ದಿನ ವೈವಿಧ್ಯವಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿದ್ದೇವೆ. ನಮ್ಮ ಮನೆಯಲ್ಲಿ ಕೇವಲ ವರಮಹಾಲಕ್ಷ್ಮಿ ಅಷ್ಟೇ ಅಲ್ಲದ ಜೊತೆಗೆ ಅಷ್ಟಮಹಾಲಕ್ಷ್ಮಿಯರ ಪೂಜೆಯನ್ನು ಹಾಗೂ ಸತ್ಯನಾರಾಯಣ ಪೂಜೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡಿ ದೇವರ ಆಶೀರ್ವಾದಕ್ಕೆ ಇಂದು ನಾವು ಮನೆ ಮಂದಿಯೆಲ್ಲ ಆಶೀರ್ವಾದವನ್ನ ತೆಗೆದುಕೊಂಡಿದ್ದೇವೆ. ವರಮಹಾಲಕ್ಷ್ಮಿಯು ಎಲ್ಲಾ ಜನತೆಗೆ ಒಳ್ಳೆಯದನ್ನ ಮಾಡ್ಲಿ, ಅವರೆಲ್ಲ ಕಷ್ಟಗಳನ್ನ ನೆರವೇರಿಸ್ಲಿ, ಅವರ ಆಸೆ ಕನಸುಗಳನ್ನ ಎಲ್ಲ ನೆರವೇರುವ ಹಾಗೆ ಮಾಡ್ಲಿ ಅಂತ ನಾನು ಆಶಿಸುತ್ತೇನೆ. Thank you.
Ganesha Pal, Arun Pal, Om Namo Shivaya.